ಒಮ್ಮೆ ನಿಮಗೆ ಈ ಜಾತಕವನ್ನು ಒಂದ್ಸಲಿ ನಿಮಗೆ ತೋರಿಸ್ತೇನೆ. ಇದು ಅವರ ಕುಂಡಲಿ. ಇದು ಈ Darshan ಅವರ ಜಾಕ ಜಾತಕದ ಕುಂಡಲಿ. ಇದು ತುಂಬ ಫಲಪ್ರದವಾಗಿದೆ. ಮತ್ತು ಈ ಜಾತಕದಲ್ಲಿ ಎಲ್ಲವೂ ಅನುಕೂಲಕರವಾದಂತಹ ದಿನಗಳನ್ನು ಈಗ ತೋರಿಸ್ತಾ ಇದೆ. ಸಂಕಷ್ಟದ ಜೀವನವನ್ನಂತೂ ಮಾಡ್ಕೊಂಡ್ಬಂದಿದ್ದಾರೆ, ಅದು ನಮಗೂ ಗೊತ್ತಿದೆ. ಅವರು ಸುಮಾರು ಮಾಧ್ಯಮಗಳಲ್ಲಿ ಹೇಳಿದ್ದಾರೆ, ನಾವು ಸಹ ಅವರ ಹಿನ್ನೆಲೆಗಳನ್ನು ನಾವು ಸಹ ತಿಳ್ಕೊಂಡಿರ್ತೀವಿ. ಕಷ್ಟಕರವಾದಂತಹ ಜೀವನವನ್ನು ದಾಟಿ ಬಂದಂತಹ ವ್ಯಕ್ತಿಗೆ ಸಂಕಷ್ಟಗಳು ಕೆಲವು ಅತಿಯಾದಂತಹ ನಂಬಿಕೆ ಇರುವಂಥ ಜನಗಳಿಂದ ಆಗಿರುತ್ತೆ. ಹಳ್ಳಕ್ಕೆ ಬಿದ್ದಾಗ ಹಾಳಿಗೊಂದು ಕಳ್ಳು ಅನ್ನುವಂತಹ ವಾತಾವರಣವೂ ಸೃಷ್ಟಿಯಾಗಿದೆ. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು, ಏನು ಮಾಡಿದ್ರೆ ಏನಾಗುತ್ತೆ ಅನ್ನುವಂತಹ ಆಲೋಚನೆಗಳು, ತಿಳುವಳಿಕೆಗಳು ಒಂದು ರೀತಿಯಾದಂತಹ ಉತ್ತಮವಾದಂಥ ಅನುಭವವನ್ನು ಅನುಭವವನ್ನಂತೂ ಕೊಟ್ಟಿದೆ. ಈ ಸೆರೆವಾಸ ಅವರಿಗೆ ನಷ್ಟಕ್ಕಿಂತಲೂ ಲಾಭವನ್ನುಂಟು ಮಾಡಿದೆ. ನಾವು ಅಂದ್ಕೊಳ್ತಿರ್ತೀವಿ, ಅಯ್ಯೋ ಎಷ್ಟೋ ಸಿನಿಮಾಗಳ ಚಾನ್ಸ್ಗಳೋಯ್ತೇನೋ, ದುಡಿಮೆ ಹೋಯ್ತೇನೋ, ಸಾ ಕಾರಾಗೃಹ ವಾಸ ಮಾಡಿದರೇನೋ ಅಂತ ನಾವು ಅಂದ್ಕೊಳ್ತಿರ್ತೀವಿ. Darshan ಅವ್ರಿಗೆ ಗೊತ್ತಿದೆ ಇದರಿಂದ ಏನೇನು ಪಾಠವನ್ನು ಕಲ್ತಿದ್ದೇನೆ, ಇದರಿಂದ ಎಷ್ಟು ಲಾಭ ಆಗಿದೆ ಅಂತ. ಇದರಿಂದ ತುಂಬ ಲಾಭ ಆಗಿದೆ ಅವರಿಗೆ. ಸೆರೆಮನೆ ವಾಸದಿಂದ ಎಷ್ಟೋ ಜನಗಳ ವ್ಯಕ್ತಿತ್ವಗಳ ವ್ಯಕ್ತಿಗಳ ವ್ಯಕ್ತಿತ್ವ ಅರ್ಥವಾಗಿದೆ. ಜೀವನದಲ್ಲಿ ಪಾಠವನ್ನು ಬಹಳವಾಗಿ ಕಲ್ತಿದ್ದಾರೆ. ಅದರಿಂದ ಇದು ಆ ಅವರಿಗೆ ಉತ್ತಮವಾದಂತಹ ಪ್ರತಿದಿನವೂ ಸಹ ಉತ್ತಮವಾದಂಥ ಒಂದೊಂದು ಲೆಸನ್ನನ್ನು ಅವ್ರು ಓದ್ದಂಗೆ ಆಗ್ತಿದೆ. ಉತ್ತಮವಾದಂತಹ ದಿನ ಅಲ್ಲಾಗ್ದಲೇ ಇದ್ದರೂ ಉತ್ತಮವಾದಂಥ ಪಾಠವನ್ನಂತೂ ಕಲಿತಿರುವಂಥ ಅನುಭವ, ಅದನ್ನು ಮುಂದಕ್ಕೆ ರೂಢಿ ಮಾಡಿಕೊಳ್ಳುವಂಥ, ಜೀವನದಲ್ಲಿ ರೂಢಿ ಮಾಡಿಕೊಳ್ಳುವಂತಹ ದಿನಗಳು ಹತ್ತಿರದಲ್ಲಿ ಬರುತ್ತೆ. ಅತ್ಯಂತ ಬೇಗ ನಮ್ಮನ್ನೆಲ್ಲರೂ ಸಹ ಅವರು ಭೇಟಿ ಮಾಡಿ ನಮ್ಮ ಜೊತೆಯಲ್ಲಿ ಗಳನ್ನು ತೆಗೆಯುವಂತಹ ದಿನಗಳು, ನಮ್ಮನ್ನೆಲ್ಲವೂ ಸಹ ನಮ್ಮ ಜೊತೆ ಒಡನಾಟ ಇಟ್ಕೊಳ್ಳುವಂಥ ದಿನಗಳು ಖಂಡಿತವಾಗಿ ಬಹಳ ಹತ್ತಿರದಲ್ಲಿ ಬರುತ್ತೆ ಅಂತ. ಬಿಡುಗಡೆ ಆಲ್ಮೋಸ್ಟ್ ನನ್ನ ಪ್ರಕಾರದಲ್ಲಿ ನವರಾತ್ರಿ ಹಿಂದೆ ಮುಂದೆ ಆಗುವಂಥ ಚಾನ್ಸಸ್ಗಳು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಇದೆ. ಅಕಸ್ಮಾತ್ ಲೇಟ್ ಆಯಿತು ಅಂತ ಅಂದರೆ ಇಪ್ಪತ್ತ್ನಾಲ್ಕನೇ ತಾರೀಕಿನ ತನಕ ಹೋಗುತ್ತೆ ಹೊರತು ಅದರ ಮೇಲೆ ಹೋಗೋದಿಲ್ಲ. ಅಷ್ಟರೊಳಗಡೆ ಬಿಡುಗಡೆ ಆಗುವಂಥ ಸನ್ನಿವೇಶಗಳು ಖಂಡಿತವಾಗಿರುತ್ತೆ.